ಹರೇ ಶ್ರೀನಿವಾಸ. ಸ್ನೇಹಿತರೆ, ಗಂಡಸರು ಕ್ಷೌರವನ್ನು ಯಾವ ದಿವಸ ಮಾಡಿಸ್ಕೋಬೇಕು, ಯಾವ ದಿವಸ ಮಾಡಿಸ್ಕೋಬಾರ್ದು, ಕೆಲವೊಂದು ನಿಯಮಗಳಿದ್ದಾವೆ. ಶಾಸ್ತ್ರ ಪ್ರಕಾರ ಕ್ಷೌರವನ್ನು ಯಾವ ದಿವಸ ಮಾಡಿಸ್ಕೊಂಡ್ರೆ ಉತ್ತಮ. ಹಿಂದೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ನಾನು, ಕ್ಷೌರದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಯಾವತ್ತಾದರೂ ತಿಳಿಸ್ಕೊಡ್ತೀನಿ ಅಂತ. ಹಾಗಾಗಿ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ಶಾಸ್ತ್ರದಲ್ಲಿ ಕ್ಷೌರಕ್ಕೂ ನಿಯಮಗಳಿದ್ದಾವೆ ಸ್ನೇಹಿತರೆ. ವಿಹಿತ ಮತ್ತು ನಿಷಿದ್ಧ ವಾರಗಳು ಅಂತ ಇದ್ದಾವೆ, ಅದನ್ನೆಲ್ಲ ತಿಳ್ಕೋಬೇಕು. ಮತ್ತು ಕ್ಷೌರಕ್ಕೂ ಆಯುಷ್ಯಕ್ಕೂ ಸಂಬಂಧ ಇದೆ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಹಾಗಾಗಿ ಕ್ಷೌರಕ್ಕೆ ಆಯುಷ್ ಕರ್ಮ ಅಂತ ಸಹ ಕರೀತಾರೆ. ಕ್ಷೌರವನ್ನು ಮಂಗಳವಾರ, ಶನಿವಾರ, ಭಾನುವಾರಗಳು ನಿಷಿದ್ಧ ಅಂತ ಹೇಳ್ತಾರೆ. ಇನ್ನು ಆ ದಿವಸಗಳಲ್ಲಿ ಕ್ಷೌರವನ್ನು ಮಾಡಿಸ್ಕೊಳ್ಬಾರ್ದು ಅಂತ. ಇನ್ನು ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಉತ್ತಮ ದಿನಗಳು ಅಂತ ಹೇಳ್ತಾರೆ. ಇನ್ನು ಯಾವ ಯಾವ ದಿನಗಳಲ್ಲಿ ಕ್ಷೌರವನ್ನು ಮಾಡಿಸ್ಕೊಂಡ್ರೆ ಏನು ಫಲ ಅನ್ನೋದನ್ನು ನೋಡೋಣಂತೆ. ಭಾನುವಾರ ಕ್ಷೌರವನ್ನು ಮಾಡಿಸ್ಕೊಂಡ್ರೆ ಭಯ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಸೋಮವಾರ ಮಾಡಿಸ್ಕೊಂಡ್ರೆ ಮುಖದಲ್ಲಿ ಕಾಂತಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಮಂಗಳವಾರ ಕ್ಷೌರವನ್ನು ಮಾಡಿಸೋದ್ರಿಂದ ಮೃತ್ಯು ಭಯ ಆಗುತ್ತೆ ಅಂತ. ಮಂಗಳವಾರ ಆ್ಯಕ್ಚುಲಿ ಯಾವುದೇ ಒಂದು ಕ್ಷೌರದ ಅಂಗಡಿಗಳು ತೆಗೆದಿರೋದಿಲ್ಲ, ಅವತ್ತಿನ ದಿವಸ ಅವರು ರಜವನ್ನು ಮಾಡ್ತಾರೆ. ಇನ್ನು ಬುಧವಾರ ಸಂಪತ್ತು ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಗುರುವಾರ ವಿಜಯವನ್ನು ಸಾಧಿಸ್ತಾರೆ ಜೀವನದಲ್ಲಿ. ಮತ್ತು ಶುಕ್ರವಾರ ಕ್ಷೌರವನ್ನು ಮಾಡಿಸೋದ್ರಿಂದ ಜನರ ಪ್ರೀತಿಗೆ ಪಾತ್ರರಾಗ್ತಾರೆ ಅಂತ ಹೇಳ್ಬೋದು. ಶನಿವಾರ ಮಾಡಿಸೋದ್ರಿಂದ ವ್ಯಾಧಿಗಳು ಹೆಚ್ಚಾಗುತ್ತೆ ದೇಹದಲ್ಲಿ ಅಂತ. ಹಾಗಾಗಿ ಈ ಒಂದು ದಿನಗಳನ್ನು ನಾವು ಗಮನದಲ್ಲಿಟ್ಟುಕೊಂಡು ಗಂಡಸರು ಕ್ಷೌರಕ್ಕೆ ಹೋಗಬೇಕು ಅಂತ ಹೇಳ್ತೀನಿ. ಇನ್ನು ಭಾನುವಾರವೂ ಸಹ ಕ್ಷೌರವನ್ನು ಮಾಡಿಸ್ಬೋದು ಅಂತ ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಇನ್ನು ಕ್ಷೌರಕ್ಕೆ ನಿಷಿದ್ಧವಾದಂತಹ ಕಾಲ ಯಾವುದು ಅಂತಂದರೆ ದಶಮಿ ತಿಥಿ, ಏಕಾದಶಿ, ದ್ವಾದಶಿ, ಷಷ್ಠಿ ತಿಥಿ ಮತ್ತು ಅಷ್ಟಮಿ, ಚತುರ್ದಶಿ ಇಂತಹ ದಿನಗಳಲ್ಲಿ ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಮತ್ತು ಸಂಕ್ರಾಂತಿ ಪರ್ವಕಾಲ ಇದ್ದಾಗ, ಮತ್ತು ಹುಣ್ಣಿಮೆ, ಅಮಾವಾಸ್ಯೆ ಈ ಥರ ದಿನಗಳಲ್ಲಿ ತಿಥಿಗಳಲ್ಲಿ ಕ್ಷೌರವನ್ನು ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಊಟವಾದ ಮೇಲೆ ಕ್ಷೌರವನ್ನು ಮಾಡಿಸ್ಬಾರ್ದು ಅಂತ ಹೇಳ್ತಾರೆ. ಮತ್ತು ಪ್ರಯಾಣಕ್ಕೆ ಹೊರಡುವ ಕಾಲದಲ್ಲಿ, ಈಗ ಪ್ರಯಾಣಕ್ಕೆ ಹೋಗಬೇಕು ಅನ್ನುವಾಗ ಕ್ಷೌರವನ್ನು ಮಾಡಿಸ್ಕೊಂಡು ಬರೋದು, ಈ ಥರ ಮಾಡಬಾರ್ದು. ಮತ್ತು ಅಭ್ಯಂಗ ಸ್ನಾನವನ್ನು ಮಾಡಿಕೊಂಡು ಕ್ಷೌರಕ್ಕೆ ಹೋಗೋದು ನಿಷಿದ್ಧ ಅಂತ ಹೇಳ್ತಾರೆ.
ಆಮೇಲೆ ಮುಖ್ಯವಾಗಿ ಚಿನ್ನ, ಒಡವೆ ಇವುಗಳನ್ನು ಧರಿಸ್ಕೊಂಡು ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಮತ್ತು ಜನ್ಮದಿನ, ಜನ್ಮವಾರ, ಜನ್ಮ ನಕ್ಷತ್ರದ ದಿನ ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಇವಾಗ ಸೋಮವಾರ ಹುಟ್ಟಿರ್ತಾರೆ ಅಥವಾ ಗುರುವಾರ ಹುಟ್ಟಿರ್ತಾರೆ ಅಥವಾ ಅವತ್ತು ಆ ನಕ್ಷತ್ರ ಇರುತ್ತೆ, ಅಂತಹ ದಿವಸ ಕ್ಷೌರವನ್ನು ಮಾಡಿಸ್ಬಾರ್ದು. ಇದನ್ನೆಲ್ಲ ನೋಡಿಕೊಂಡು ಕ್ಷೌರಕ್ಕೆ ಹೋಗೋದು ಉತ್ತಮ ಅಂತ ಹೇಳ್ತೀನಿ ಸ್ನೇಹಿತರೆ. ಕ್ಷೌರವನ್ನು ಮಾಡಿಸೋದೇನೆ ಆಯುಷ್ಯ ವೃದ್ಧಿಗಾಗಿ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಕ್ಷೌರವನ್ನು ಮಾಡಿಸುವಾಗ ಪಂಚಾಂಗವನ್ನು ನೋಡಿಕೊಂಡು ಅವತ್ತಿನ ದಿವಸ ಏನಿದೆ, ಏನು ತಿಥಿ ಇದೆ, ಯಾವ ನಕ್ಷತ್ರ ಇದೆ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಕ್ಷೌರವನ್ನು ಮಾಡಿಸ್ಕೋಬೇಕು. ಇನ್ನು ಪ್ರಾತಃ ಕಾಲದಲ್ಲಿ ಅಂದರೆ ಬೆಳಗಿನ ಜಾವ ಆವಾಗ ಕ್ಷೌರವನ್ನು ಮಾಡಿಸ್ಬಾರ್ದು. ಮಾತಾಪಿತೃಗಳ ಶ್ರಾದ್ದ ಇದ್ದಾಗ ಕ್ಷೌರವನ್ನು ಮಾಡಿಸ್ಬಾರ್ದು. ಮತ್ತು ಮುಖ್ಯವಾಗಿ ವ್ಯತಿಪಾತ ಯೋಗ ಇದ್ದಾಗ ಕ್ಷೌರವನ್ನು ಮಾಡಿಸ್ಬಾರ್ದು. ಇನ್ನು ಹಬ್ಬ ಹರಿದಿನಗಳಲ್ಲಿ ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಇನ್ನು ಸ್ನಾನ, ಆಹ್ನಿಕ ಮತ್ತು ದೇವರ ಪೂಜೆ ಇವುಗಳನ್ನೆಲ್ಲ ಮುಗಿಸಿ ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಸಾಯಂಕಾಲದ ಹೊತ್ತು ಹೊತ್ತು ಮುಣುಗಿದ ಮೇಲೆ ಗೋಧೂಳಿ ಸಮಯದಲ್ಲಿ ಕ್ಷೌರವನ್ನು ಮಾಡಿಸ್ಕೋಬಾರ್ದು. ಇನ್ನೊಂದು ಮುಖ್ಯವಾದ ವಿಷಯ ಸ್ನೇಹಿತರೆ, ತಂದೆ ಮಗ ಒಟ್ಟೊಟ್ಟಿಗೆ ಕ್ಷೌರವನ್ನು ಮಾಡಿಸ್ಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಇದು ಇನ್ನು ಕೆಲವೊಬ್ಬರಿಗೆ ಡೌಟ್ ಬರ್ಬೋದು, ಈಗ ತೀರ್ಥಕ್ಷೇತ್ರಗಳಿಗೆ ಹೋಗ್ತಾ ಇರ್ತೀರಾ, ಅಲ್ಲಿ ದೇವರಿಗೆ ಹರಕೆಯನ್ನು ಕಟ್ಕೊಂಡಿರ್ತೀರ. ಈಗ ಕೆಲವೊಬ್ಬರು ತಿರುಪತಿಯಲ್ಲಿ ಹೋದರೆ ಮುಡಿ ಕೊಟ್ಟೇ ಬರಬೇಕು, ಹಾಗೆ ಅವ್ರ ಮನೆ ಪದ್ಧತಿ ಇರುತ್ತೆ. ಆವಾಗ ಏನು ಮಾಡಬೇಕು ಅಂಥ ಸಮಯದಲ್ಲಿ ಹೇಗೆ ಅಂತಂದಾಗ, ತೀರ್ಥಕ್ಷೇತ್ರಗಳಿಗೆ ಹೋದಾಗ ಇದು ಯಾವುದೇ ಒಂದು ನಿಯಮನೂ ಅನುಸರಣೆಯನ್ನು ಮಾಡಬೇಕಾಗಿಲ್ಲ. ಅದು ತೀರ್ಥಕ್ಷೇತ್ರ ಆಗಿರುತ್ತೆ ಮತ್ತು ದೇವರಿಗಾಗಿ ನೀವು ಕೊಡ್ತಕ್ಕಂತಹ ಸೇವೆ, ಹಾಗಾಗಿ ಯಾವುದೇ ಒಂದು ದೋಷ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಹೆಣ್ಣು ಮಕ್ಕಳು ಯಾವತ್ತೂ ಕೂದಲಿಗೆ ಕತ್ತರಿ ಹಾಕಬಾರ್ದು ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ತವೆ. ಯಾಕೆ ಅಂತ ಹಿಂದೆ ಸುಮಾರು ಸಲ ನಾನು ಹೇಳಿದ್ದೀನಿ ಸ್ನೇಹಿತರೆ. ಹೆಣ್ಣು ಮಕ್ಕಳು ಮುತ್ತೈದೆಯರ ತಲೆಯಲ್ಲಿ ಗಂಗೆ ಯಮುನೆ ಸರಸ್ವತಿ ಸಂಗಮ ಇರುತ್ತೆ. ಅದಕ್ಕಾಗಿ ನಾವು ಹೆರಳನ್ನು ಹೆಣ್ಕೊಳ್ಳೋದು, ತಲೆ ಬಿಟ್ಕೊಂಡು ಪೂಜೆ ಮಾಡಬಾರ್ದು, ತಲೆ ಬಿಟ್ಕೊಂಡು ಓಡಾಡಬಾರ್ದು ಅಂತ ಯಾಕೆ ಹೇಳ್ತಾರೆ ಮನೆಯಲ್ಲಿ ಅಂತಂದರೆ, ಎಲ್ಲ ನದ್ಯಾಭಿಮಾನಿ ದೇವತೆಗಳಿರ್ತಾರೆ, ಆದ ಕಾರಣ ಮೂರು ಕಾಲು ಮಾಡಿ ನಾವು ಹೆರಳನ್ನು ಹೆಣ್ಕೊಳ್ಳೋದು. ಹಾಗಾಗಿ ಯಾವತ್ತೂ ಕೂದಲಿಗೆ ಕತ್ತರಿಯನ್ನು ಹಾಕಲೇಬಾರ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನು ಇದಿಷ್ಟೂ ಶಾಸ್ತ್ರಗಳಲ್ಲಿ ಕ್ಷೌರದ ಬಗ್ಗೆ ಏನು ಹೇಳಿದೆ ಅಂತ ನಿಮಗೆಲ್ಲ ತಿಳಿಸಿದ್ದೀನಿ. ಎಲ್ಲ ದಿನಗಳು, ವಾರಗಳು, ತಿಥಿಗಳನ್ನು ನೋಡಿಕೊಂಡು ಮನೆಯಲ್ಲಿ ಇರ್ತಕ್ಕಂತಹ ಗಂಡಸರು ಅಥವಾ ಗಂಡು ಮಕ್ಕಳು ಪುಟ್ಟ ಅನುಸರಣೆಯನ್ನು ಮಾಡಬೇಕು. ಇನ್ನು ಪುಟ್ಟ ಪುಟ್ಟ ಮಕ್ಕಳಿದ್ರೆ ತಾಯಂದಿರು ಇದನ್ನೆಲ್ಲ ನೋಡಿಕೊಂಡು ನಿಮ್ಮ ನಿಮ್ಮ ಗಂಡಂದ್ರಿಗೆ ಅಥವಾ ಮಕ್ಕಳಿಗೆ ಹೇಳಬೇಕು, ಈ ಥರದ ದಿನಗಳಲ್ಲಿ ಹೋಗಬೇಡ್ರಿ ಅಂತ. ಇನ್ನು ಗಂಡು ಮಕ್ಕಳು ಹುಟ್ಟಿದ ಮೇಲೆ ಎಷ್ಟು ವಯಸ್ಸಿಗೆ ಅವರಿಗೆ ಕ್ಷೌರವನ್ನು ಮಾಡಿಸ್ಬೇಕು ಅಂತಂದರೆ, ಜಾವಳ ಅಂತ ಕರಿತೀವಲ್ವ, ಆ ಹುಟ್ಟು ಕೂದಲು ತೆಗೆಸೋದು ಅಂತ ಸಹ ಹೇಳ್ತಾರೆ ಕೆಲವೊಬ್ಬರು ಭಾಷೆಯಲ್ಲಿ. ಎಷ್ಟು ವಯಸ್ಸಿಗೆ ಅಂದರೆ ಐದು ವರ್ಷದ ಒಳಗೇನೆ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಈಗ ಕೆಲವೊಬ್ಬರು ಒಂದು ವರ್ಷದ ಒಳಗೆ ಮಾಡ್ತಾರೆ, ಕೆಲವೊಬ್ಬರು ಮೂರು ವರ್ಷ, ಹೀಗೆ ಒಟ್ಟಿನಲ್ಲಿ ಐದು ವರ್ಷದ ಒಳಗೇನೆ ಮಕ್ಕಳಿಗೆ ಕ್ಷೌರವನ್ನು ಮಾಡಿಸ್ಬೇಕು ಮೊದಲನೇ ಬಾರಿಗೆ ಅಂತ ಹೇಳ್ತಾರೆ. ಆಮೇಲೆ ನೀವು ಈ ದಿನಗಳನ್ನೆಲ್ಲ ನೋಡಿಕೊಂಡು ಯಾವತ್ತಾದರೂ ಮಕ್ಕಳಿಗೆ ಕ್ಷೌರವನ್ನು ಮಾಡಿಸ್ಬೋದು. ಹೀಗೆ ಕೆಲವೊಂದು ನಿಯಮಗಳು ಅಂತ ಇರ್ತವೆ, ಅದನ್ನೆಲ್ಲ ನೋಡಿಬಿಟ್ಟು ನಾವು ಪಾಲನೆಯನ್ನು ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಇದಿಷ್ಟು ಶಾಸ್ತ್ರದ ಪ್ರಕಾರ ಕ್ಷೌರವನ್ನು ಯಾವ ಯಾವ ದಿನಗಳಲ್ಲಿ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ತಿಳಿಸಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.